ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜೈ ಜವಾನ್, ಜೈ ಕಿಸಾನ್! ಜೈ ಜವಾನ್, ಜೈ ಕಿಸಾನ್! ಜೈ ಜವಾನ್, ಜೈ ಕಿಸಾನ್!
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಬ್ಬು ಬೆಳೆಗಾರ ಸಂಘ ಜಮಖಂಡಿ ಇವರಿಂದ ತಹಶೀಲ್ದಾರ್ ಅವರಿಗೆ ಮನವಿ. ಆಲಬಾಳ, ಮುತ್ತೂರು, ಸಿರುಗುಪ್ಪಿ, ಮೈಗೂರು, ಹಿಪ್ಪರಗಿ ಗ್ರಾಮದಲ್ಲಿ ಸಾಯಿಪ್ರಿಯ ಸಕ್ಕರೆ ಕಾರ್ಖಾನೆಯಿಂದ ಹಾರಿ ಬರುವ ಬೂದಿ ಮತ್ತು ಧೂಳು ಹೊಲಗದ್ದೆಯಲ್ಲಿ ಬೀಳುವುದಲ್ಲದೆ ದನ ಕರುಗಳು ಮೇವಿನ ಮೇಲೆ ಧೂಳು ಬಿದ್ದು ದನ ಕರುಗಳ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ. ಕೈಗಾರಿಕಾ ತ್ಯಾಜ್ಯ ನೀರನ್ನ ಹೊಲಗದ್ದೆಗಳ ಹಾಯುವ ಕಾಲುವೆಗಳಲ್ಲಿ ತ್ಯಾಜ್ಯ ನೀರನ್ನ ಬಿಡುವುದರಿಂದ ಹೊಲಗದ್ದೆಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಕೂಲಿ ಕಾರ್ಮಿಕರು ಹೊಲ ಗದ್ದೆಗಳಲ್ಲಿ ಬಿದ್ದ ಬೂದಿಯಿಂದ ಕಾರ್ಮಿಕರು ಕೆಲಸಕ್ಕೆ ಬರುವುದಿಲ್ಲ. ಹೊಲ ಗದ್ದೆಯಲ್ಲಿ ಬೂದಿ ಬೀಳೋದ್ರಿಂದ ತರಕಾರಿ ಬೆಳೆ ಸರಿಯಾಗಿ ಬರ್ತಾ ಇಲ್ಲ. ವಾಹನಗಳ ಮೇಲೆ ಓಡಾಡುವವರಿಗೆ ಕಣ್ಣುಗಳಲ್ಲಿ ಬೂದಿ ಬಿದ್ದು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಕಣ್ಣುಗಳಿಗೆ ತೊಂದರೆಯಾಗುವಂತಾಗಿದೆ. ಫ್ಯಾಕ್ಟರಿ ಮಾಲೀಕರು ಬೂದಿ ಬೀಳದ ಹಾಗೆ ಏನಾದರೂ ವ್ಯವಸ್ಥೆ ಮಾಡಬೇಕು. ಇದೇ ರೀತಿ ಮುಂದುವರೆದರೆ ಎಲ್ಲ ರೈತ ಸಂಘಟನೆಗಳು ಹಾಗೂ ಗ್ರಾಮಸ್ಥರು ಸೇರಿಕೊಂಡು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಹನುಮಂತ ಮಗದುಮ ಅವರು ತಿಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ರೈತ ಮುಖಂಡರು ಆದ ರಂಜಾನ್ ನದಾಫ್, ಕಲ್ಲಪ್ಪ ಬಿರಾದರ, ಪೈಗಂಬರ್ ಮೋಮಿನ, ಶಮನ್ ಮುಲ್ಲಾ, ರಮಜಾನ್ ಮೋಮಿನ, ಅನ್ನಪೂರ್ಣ ನಿಂಗಶೆಣಿ, ಕರೆಪ್ಪ ಚಿರಗಾಳ, ಅಪ್ಪಶಿ ಕವಟಗಿ, ಸದಾಶಿವ ಮರಡಿ ಹಾಗೂ ಇನ್ನೂ ಅನೇಕ ರೈತರು ಭಾಗಿಯಾಗಿದ್ದರು.
ಹಾಗೂ ಹಸಿರು ಸೇನೆ, ಕಬ್ಬು ಬೆಳೆಗಾರ ಸಂಘ ಜಮಖಂಡಿ, ಆ, ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಈಗ ರೈತರ ಒಂದು ಬೇಡಿಕೆಯಾದಂಥ ತೊಂದ ಈ ಸಾಯಿಪ್ರಿಯ ಫ್ಯಾಕ್ಟ್ರಿಯಿಂದ ಬೂದಿ ಬೀಳುವುದರಿಂದ ಒಂದು ನಾಲ್ಕೈದು ಹಳ್ಳಿಗಳಿಗೆ ಎಲ್ಲ ರೀತಿಯ ತೊಂದರೆ ಇರುವುದರಿಂದ, ಈ ನಮ್ಮ ಆ, ರೈತರಿಗೆ ಬಹಳಷ್ಟು ತೊಂದರೆ ಇರುವುದರಿಂದ ನಾವು ಒಂದು ಒಂದು ಮನವಿಯನ್ನು ಕೊಡ ಕೊಡಲಿಕ್ಕೆ ಬಂದಿದ್ದೇವೆ. ರೈತ ಸಂಘದ ಎಲ್ಲ ಮುಖಂಡರು ನಮ್ಮ ತಾಲೂಕಿನ. ಅದಕ್ಕಾಗಿ ಈ ನಮ್ಮ ಒಂದು ಬೂದಿ ಬೀಳೋ ಹಾಗೆ ಒಂದು ಮಿಷನ್ ಅನ್ನು ಅಳವಡಿಸಿ ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ರೈತ ಸಂಘದಿಂದ ಹಾಗೂ ಕ- ಕಬ್ಬು ಬೆಳೆಗಾರ ಸಂಘದಿಂದ ಒಂದು ವಿನಂತಿ ಮಾಡ್ಕೋತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಈಗಾಗಲೇ ನಾವು ಒಂದು ನಾಲ್ಕೈದು ಸಲ ಮನವಿಯನ್ನು ಕೊಟ್ಟಿದ್ದೀವಿ ಕಾರ್ಖಾನೆಗೆ ರೀ. ಅದಕ್ಕೆ ಯಾರೂ ಸ್ಪಂದನೆ ಮಾಡಿಲ್ಲ. ಈಗ ತಹಸೀಲ್ದಾರ್ಗೆ ಈಗ ಹೋದ ವರ್ಷ ಕೊಟ್ಟಿದ್ರು, ಈಗ ಎರಡು ಸಲ ಕೊಟ್ಟಿದ್ದೀವಿ ರೀ. ಇದಕ್ಕೂ ಸ್ಪಂದನೆನೇ ಇಲ್ಲ. ಇನ್ನು ಮುಂದೆ ಬರ್ತಕ್ಕಂಥ ದಿವ್ಸಿನಲ್ಲಿ ಈ ಸಾಲಿ ಹುಡುಗರು ಮತ್ತು ಸಾಲಿ ಅವ್ವ ಅಪ್ಪ ತಂದೆನ ಕರ್ಕೊಂಬಂದು ಕಾರ್ಖಾನೆ ಮುಂದೆ ಕುಂಡ್ರಬೇಕಂತ ತೀರ್ಮಾನ ಮಾಡಿದ್ವಿ ರೀ. ಒಂದು ವಾರ ಇರ್ಬೋದು, ಒಂದು ಹದಿನೈದು ದಿನ ಇರ್ಬೋದು, ಒಂದು ತಿಂಗಳು ಟೈಮ್ ಕೊಡ್ತೀರಿ ಗಡುವು ರೀ.
ವಿಷಯವೇನಂದ್ರೆ, ಸಾಯಿಪ್ರಿಯ ಫ್ಯಾಕ್ಟ್ರಿಯಿಂದ ಬೂದಿ ಮಾತ್ರ ಬೆಳೆಗಳ ಮ್ಯಾಗ, ಮನುಷ್ಯರ ಮ್ಯಾಗ ಭಾಳ ಪ್ರಭಾವ ಪ್ರಭಾವ ಬರತೈತಿ. ಅದನ್ನ ತಡೆಗಟ್ಟಬೇಕಂತೇಳಿ ತಹಶೀಲ್ದಾರ್ಗೆ ಒಂದು ವರ್ಷದಿಂದ ಮನವಿ ಕೊಟ್ಟಾರು. ಅವ್ರು ಕೊಟ್ರೆ ಹೊಳ್ಳಿ ನಮ್ಗೆ ಏನೂ ರಿಪ್ಲೈ ಮಾಡಿಲ್ಲ. ಈಗ ಹೇಳ್ಬೇಕಾಗಿತ್ತು ಉತ್ತರ, ನಾವು ಕೇ ಪ್ರಶ್ನೆ ಕೇಳಬೇಕಾಗಿತ್ತು, ನೀವು ಯಾಕೋ ಕೇಳಿಲ್ಲ. ಅವ್ರು ಕೇಳಬೇಕಾಗಿತ್ತು. ವರ್ಷ ವರ್ಷ ಕೊಡೋದು ಆಗೋಲ್ಲ ರೀ ಅಧ್ಯಕ್ಷರ.
ಹ್ಮ್.
ಮತ್ತು ನಮಗೆ ಉತ್ತರ ಬೇಕು ರೀ. ಹದಿನೈದು ಟೈಮ್ ಕೊಟ್ಟು ಅವ್ರಿಗೆ.
ಹ್ಮ್.
ಹದಿನೈದು ದಿವಸ ಕೊಡ್ಲಿಕ್ಕೆ ನಾವು ಅದರಿಂದ ಹೋರಾಟ, ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ವಿಚಾರ ಮಾಡೀವಿ. ಮತ್ತು ಈ ಕ- ಕಾರ್ಖಾನೆ ಕಟ್ಟುವಾಗ ರೀ ಎಲ್ಲ ರೂಲ್ಸ್ ಸ್ವಲ್ಪ ಫಾಲೋ ಮಾಡ್ಬೇಕಲ್ಲ ಕಾರ್ಖಾನೆಯವರು. ಇವ್ರ ಲೈಸೆನ್ಸ್ ಯಾರು ಕೊಡ್ತಾರೆ? ಪರಿಸರ ತ- ತಜ್ಞರು ಅವ್ರ ಪರವಾನಗಿ ಪಡಿಬೇಕಲ್ಲ. ಪಡಿಲ್ಲ ಅಂದ್ರೆ ಹೆಂಗೆ ಇವ್ರ ಅನುಮತಿ ಹೆಂಗೆ ತೊಗೊಂಡಾರೆ? ಅದನ್ನ ಪ್ರಶ್ನೆ ಮಾಡ್ಬೇಕು ಸರ್ಕಾರಕ್ಕೆ. ಈಗ ಈಗ ನಮಗೆ ತಹಸೀಲ್ದಾರ್ ಮುಖಾಂತರ, ಅವ್ರ ಮುಖಾಂತರ ಹೋಗ್ಬೇಕು ವಿಷಯ. ಹದಿನೈದು ಟೈಮ್ ಕೊಡ್ತೀರಿ, ಇರ್ಲಿಕ್ಕಾರ ಹೋರಾಟ ಮಾತ್ರ ಉಗ್ರ ಹೋರಾಟ ಮಾಡ್ತೀವಿ ಬೇಕಂತ ವಿಚಾರ ಮಾಡ್ಯಾರ ಹೆಂಗ್ರೆ?
ಉಗ್ರ ಹೋರಾಟ.
ಅದಕ್ಕಾಗಿ ಸ್ಪಷ್ಟವಾಗಿ ಹೇಳೋದಂದ್ರೆ, ಉತ್ತಮ ಆರೋಗ್ಯ ಬೇಕಾದ್ರೆ ನಮ್ಗೆ ಉತ್ತಮ ವಾತಾವರಣ ಬೇಕ್ರಿ. ಉತ್ತಮ ವಾತಾವರಣ ಅಂದ್ರೆ ಈ ಫ್ಯಾಕ್ಟ್ರಿ ಒಳಗೆ ಏನು ರೂಲ್ಸ್ ಫಾಲೋ ಮಾಡ್ಬೇಕು. ಸಿದ್ದಾಪುರ ಫ್ಯಾಕ್ಟ್ರಿ ಐತಿ, ಅದು ಇಷ್ಟೇನು ಹೊಲಸಿಲ್ಲ. ನಿರಾಣಿಯವರು ಅವರು ಸೇಫ್ಟಿ ಅದಾವ್ರು. ಇದು ಆ ಟೈಪ್ ಇಲ್ಲಿ ಮಾಡ್ಬೇಕಲ್ಲ, ಇಲ್ಲಿ ಸಾಯಿ ಪ್ರೇರಣ ಮಾಡ್ಬೇಕಂತ ನಾವು ಕೇಳ್ಕೊತೀವಿ.